Hey guys, welcome back to my YouTube channel ಅಂತ ಹೇಳ್ತಾ, ಈ ಬಾರಿಯ ಎಲ್ಲ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು, ಎಲ್ಲ ಪ್ಲೇಯರ್ಸ್ಗಳು ಸೋಲ್ಡ್ ಆಗಿದ್ದಾರೆ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಟೀಮ್ಸ್ಗಳು ಯಾವ ರೀತಿ ಸ್ಟಾರ್ಟಿಂಗ್ ಲೆವೆನ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಬೆಸ್ಟ್ ಬೌಲಿಂಗ್, ಅದೇ ರೀತಿಯಾಗಿ best batting, best allrounding department, ಅದೇ ರೀತಿಯಾಗಿ ಎಲ್ಲ ಟೀಮ್ಗಳಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಇಂಪ್ಯಾಕ್ಟ್ನ ಬೀರ್ತಾರೆ, ಅದೇ ರೀತಿಯಾಗಿ ಎಲ್ಲ ಟೀಮ್ಸ್ಗಳಲ್ಲಿ ಯಾವ ರೀತಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವ ಇರುವಂಥ ಬೌಲರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಯಾವ ಟೀಮ್ ಹೈಯೆಸ್ಟ್ ಅಂದರೆ ಕ್ವಾಲಿಟಿ ಇರುವಂಥ ಬೌಲಿಂಗ್ ಅಟ್ಯಾಕ್ನ ಇಟ್ಕೊಂಡಿದೆ, ಟಾಪ್ ತ್ರೀ ಪೇಸರ್ಸ್ ಅಟ್ಯಾಕನ್ನು ಇಟ್ಕೊಂಡಿರುವಂಥ ಬೌಲಿಂಗ್ ಅಟ್ಯಾಕ್, ಅದೇ ರೀತಿ ಯಾವ್ಯಾವ ಟೀಮ್ಗಳು ಇಟ್ಕೊಂಡಿವೆ ಅನ್ನೋದನ್ನೆಲ್ಲ ಟಾಪ್ ಟೆನ್ ಟೀಮ್ಸ್ಗಳನ್ನು ranking ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ, ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಅದೇ ರೀತಿಯಾಗಿ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಟಕರ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬಂದ್ಬಿಡೋಣ ಎಲ್ಲ ಟಾಪ್ ಟೆನ್ ಟೀಮ್ಸ್ಗಳ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ನ ಮೊದಲೇ ಒಂದೊಂದೇ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲೇ ಟೀಮಾಗಿ ಬರುತ್ತೆ ಎಸ್ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅವನ್ನ ತೆಗೆದುಕೊಳ್ಳೋಣ. ಅದೇ ರೀತಿಯಾಗಿ ಇಲ್ಲಿ ಹೋದ ಬಾರಿ ಕೆ ಕೆ ಆರ್ನಲ್ಲಿ ಹೈಯೆಸ್ಟ್ ಪೇಡ್ ಆಗಿರುವಂಥ ಮಿಚೆಲ್ ಸ್ಟಾರ್ಕ್ ಅವರು ಈ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಬಂದಿದ್ದಾರೆ. ಅದೇ ರೀತಿಯಾಗಿ ಡೆಲ್ಲಿಲಿ ಯಾವ ರೀತಿ ಪೇಸ್ ಅಟ್ಯಾಕ್ ಇದೆ ಅದೇ ರೀತಿಯಾಗಿ ನೋಡ್ಬಿಡೋಣ. ಮೊದಲನೇದಾಗಿ ಬರ್ತಾರೆ ಇಲ್ಲಿ S S Mitchell Starc. S ಇವರಂಥ ಯಾರ್ಕರಿಸ್ಟ್, ಅದೇ ರೀತಿಯಾಗಿ highest one sixty per kilometre ಸ್ಪೀಡಲ್ಲಿ ಹಾಕಿರುವಂಥ ಮಿಚೆಲ್ ಸ್ಟಾರ್ಕ್ ಅವರು ಡೆತ್ ಓವರ್ ಸ್ಪೆಷಲಿಸ್ಟ್. ಅದೇ ರೀತಿಯಾಗಿ ಪವರ್ ಪ್ಲೇಯಲ್ಲಿ middle overs wicket taker, main bowler ಆಗಿ ಡೆಲ್ಲಿ ಪರವಾಗಿರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಓವರ್ಸೀಸ್ ಸ್ಲಾಟಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು. ಅದೇ ರೀತಿಯಾಗಿ ಎರಡನೇದಾಗಿ ಬರ್ತಾರೆ ಎಸ್ ನಮ್ಮ ಇಂಡಿಯಾದ ಯಂಗ್ಸ್ಟರ್ಸ್ಗಳಾದಂಥ ಮುಖೇಶ್ ಕುಮಾರ್ ಅವರು. ಮುಖೇಶ್ ಕುಮಾರ್ ಅವರು ಸ್ವಲ್ಪ ನಮ್ಮ ಇಂಡಿಯಾದ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಆಟ ಆಡ್ತಿರುವಂಥ ಹೊಸ ಪ್ರತಿಭೆ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಬೆಸ್ಟ್ ಬೌಲರ್ಸ್ ಬೌಲಿಂಗ್ ಅಟ್ಯಾಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ಟಿ ನಟರಾಜನ್. ಎಸ್ ಇವರಂತ ಲೆಫ್ಟ್ ಆರ್ಮ್ ಒಳ್ಳೆ ಫಾಸ್ಟ್ ಬೌಲರ್. ಅದೇ ರೀತಿಯಾಗಿ ಮಿಚೆಲ್ ಸ್ಟಾರ್ಕ್ ನಟರಾಜನ್ ಇವರಿಬ್ಬರು ಕೂಡ ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ಒಳ್ಳೆ ಲೆಫ್ಟ್ ಆರ್ಮ್ ಕಾಂಬಿನೇಷನ್ ಇವ್ರದ್ದು ಒಳ್ಳೇದಿದೆ ಅಂತಲೇ ಹೇಳ್ಬೋದಾಗಿದೆ. ಮುಖೇಶ್ ಕುಮಾರ್ ಅವರು ಸ್ವಲ್ಪ ಹೊಡೆಸ್ಕೊಳ್ತಾರೆ, ನಂಬ್ಲಿಕ್ಕೆ ಬರಲ್ಲ, ಒಂದೊಂದು ಮ್ಯಾಚಲ್ಲಿ ಒಂದೊಂದು ರೀತಿ ಪರ್ಫಾರ್ಮೆನ್ಸ್ ಇದೆ. ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರದ್ದು ಮುಖೇಶ್ ಕುಮಾರ್, ಮಿಚೆಲ್ ಸ್ಟಾರ್ಕ್, ಅದೇ ರೀತಿಯಾಗಿ ಟಿ ನಟರಾಜನ್ ಅವರ ಮೂರು ಜನರ ಕಾಂಬಿನೇಷನ್. ಅದೇ ರೀತಿಯಾಗಿ ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ದು ಬಂದರೆ, ಸಿ ಎಸ್ ಕೆದು ಬಂದರೆ ಎಸ್ ಇಲ್ಲಿ ಮೊದಲೇದಾಗಿ ಬರ್ತಾರೆ ಮೊದಲ ಆಪ್ಷನ್ ಆಗಿ ನನ್ನ ಪ್ರಕಾರ ಮತೀಶಾ ಪತಿರಾಣ ಅವರು. ಎಸ್ ಮತೀಶಾ ಪತಿರಾಣ ಅವರು ನನ್ನ ಪ್ರಕಾರ ಒಳ್ಳೆ ಬೌಲರ್ ಅಂತ ಅನ್ನಿಸ್ತಾ ಇದೆ, ಒಂಥರ ಮೇನ್ ಬೌಲಿಂಗ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಮತೀಶಾ ಪತಿರಾಣ ಅವ್ರದ್ದು ಒಳ್ಳೆ ಬೌಲಿಂಗ್ ಸಿ ಎಸ್ ಕೆ ಇವ್ರ ಮೇಲೆ ನಿಂತ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಎರಡನೇದಾಗಿ ಬರ್ತಾರೆ ಖಲೀಲ್ ಅಹಮದ್ ಅವರು. ಎಸ್ ಖಲೀಲ್ ಅಹಮದ್ ಅವರು ಕೂಡ ಒಳ್ಳೆ ಬೆಸ್ಟ್ ಬೌಲರ್ ಅಂತಲೇ ಹೇಳ್ಬೋದಾಗಿದೆ, ಲೆಫ್ಟ್ ಆರ್ಮ್ ಬೌಲರ್. ಅದೇ ರೀತಿಯಾಗಿ ಇವ್ರದ್ದು ಒಂಥರ ಒಳ್ಳೆ ಕಾಂಬಿನೇಷನ್ ಮೂಲಕವೇ ಹೋಗುತ್ತೆ ಸಿ ಎಸ್ ಕೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ಎಸ್ ಇಲ್ಲಿ ಚೌಧರಿ.
ಇವರು ಕೂಡ ಒಳ್ಳೆ ಮುಖೇಶ್ ಚೌಧರಿ ಇವರು ಕೂಡ ಒಳ್ಳೆ ಬೌಲಿಂಗ್ನ ಹಾಕ್ತಾರೆ, ಲೆಫ್ಟ್ ಆರ್ಮರ್. ಅದೇ ರೀತಿ ಯಂಗ್ಸ್ಟರ್ ಒಳ್ಳೆ ಸ್ಟ್ರಾಟಜಿಗಳನ್ನು ಉಪಯೋಗಿಸ್ಕೊಂಡು ಅಲ್ಲಿ ಬೌಲಿಂಗ್ ಅಟ್ಯಾಕ್ ಇದೆ ಇವ್ರದ್ದು ಸಿ ಎಸ್ ಕೆದು ಕೂಡ. ಅದಕ್ಕಾಗಿ ನನ್ನ ಪ್ರಕಾರ ಒಳ್ಳೆ ಬೌಲಿಂಗ್ ಅಟ್ಯಾಕ್ ಇದೆ. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂಥ ಬೌಲರ್ ಆದರೂ ಕೂಡ ಒಟ್ಟಿನಲ್ಲಿ ತಕ್ಕ ಮಟ್ಟಿಗಂತೂ ಸಿ ಎಸ್ ಕೆದು ಸ್ವಲ್ಪ ಬೌಲಿಂಗ್ ಅಟ್ಯಾಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೂರನೇ ಟೀಮ್ ಆಗಿರುವಂಥ G T S Gujarat Titans ಅವ್ರದ್ದು ನೋಡ್ತಾ ಇದ್ರೆ ಮೊದಲೇದಾಗಿ ಬರ್ತಾರೆ ಇಲ್ಲಿ ನಮ್ಮ ಮೊಹಮ್ಮದ್ ಸಿರಾಜ್ ಅವರು. ಎಸ್ ಮಿಯಾ ಬಾಯಿ ಅವರು ಕೂಡ ಒಳ್ಳೆ ಬೌಲರ್ ಆಗಿರೋದ್ರಿಂದ ಮಿಯಾ ಬಾಯಿ ಅವರು ಕೂಡ ಒಂಥರ ಕ್ವಾಲಿಟಿ ಬೌಲರ್ ಆಗಿ ನಮ್ಮ ಆರ್ ಸಿ ಬಿ ಪರವಾಗಿ ಸುಮಾರು ಐದು ಏಳರಿಂದ ಆರರಿಂದ ಏಳು ವರ್ಷಗಳ ಕಾಲ ನಿಭಾಯಿಸಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಜಿ ಟಿ ಅವರಿಗೆ ಹೋಗಿದ್ದಾರೆ. ಜಿ ಟಿಲೂ ಕೂಡ ಮೊಹಮ್ಮದ್ ಸಿರಾಜ್ ಅವರ ಮೊದಲ ಪೇಸ್ ಅಟ್ಯಾಕಿಂದ. ಅದೇ ರೀತಿಯಾಗಿ ಎರಡನೇದಾಗಿ ಕಗಿಸೋ ರಬಾಡ. ಎಸ್ ಕಗಿಸೋ ರಬಾಡ ಒಂಥರ ಮೇನ್ ಬೌಲರ್ ಆಗಿ ಸೌತ್ ಆಫ್ರಿಕಾ. ಅದೇ ರೀತಿಯಾಗಿ ಎಲ್ಲ ಲೀಡಿಂಗ್ ಫ್ರಮ್ the front ಆಗಿ ಕಗಿಸೋ ರಬಾಡ ಅವರು ಲೀಡ್ ಮಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವರ ಮೇನ್ ಪೇಸ್ ಅಟ್ಯಾಕೆ ಕಗಿಸೋ ರಬಾಡ ಅವ್ರ ಮೇಲೆ ನಿಂತ್ಕೊಂಡಿದೆ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ಪ್ರಸಿದ್ಧ ಕೃಷ್ಣ ಅವರು. ಎಸ್ ಪ್ರಸಿದ್ಧ ಕೃಷ್ಣ ಅವರು ಕೂಡ ಒಂಥರ ಕನ್ ನಮ್ಮ ಕನ್ನಡಿಗ ಮೇನ್ ಆಗಿ. ಅದೇ ರೀತಿಯಾಗಿ ಒಂಥರ ಅಷ್ಟೊಂದು ಪರ್ಫಾರ್ಮೆನ್ಸ್ ವೆಲ್ ಡಿಸರ್ವ್ ಪರ್ಫಾರ್ಮೆನ್ಸ್ ಇಲ್ಲದೆ ಇದ್ರು ಕೂಡ ಪ್ರಸಿದ್ಧ ಕೃಷ್ಣ ಅವ್ರದ್ದು ಕ್ವಾಲಿಟಿ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವ್ರು ಜಿ ಟಿದು ರಬಾಡ, ಸಿ ಆರ್ ಸಿರಾಜ್, ಅದೇ ರೀತಿಯಾಗಿ ಪ್ರಸಿದ್ಧ ಕೃಷ್ಣ ಅವರ ಜೊತೆ ಹೋಗುತ್ತೆ. ಅದೇ ರೀತಿಯಾಗಿ ನಾಲ್ಕನೇ ಟೀಮ್ ಆಗಿರುವಂಥ ಇಲ್ಲಿ ಕೆ ಕೆ ಆರ್ದು ಬಂದರೆ ಎಸ್ ಕೆ ಕೆ ಆರ್ದು ಮೇನ್ ಆಗಿ ಇಲ್ಲಿ ನೊಟ್ರೇಜ್ ಅವ್ರ ಮೇಲೆ ಫೋಕಸ್ ಹೆಚ್ಚಿದೆ ಅಂತಲೇ ಹೇಳ್ಬೋದಾಗಿದೆ. ನೊಟ್ರೇಜ್ ಅವರು ಹೋಗುತ್ತೆ ಮೊದಲ ಪೇಸ್ ಅಟ್ಯಾಕ್ ಆಗಿ ಸೌತ್ ಆಫ್ರಿಕಾ ಪರವಾಗಿ. ಅದೇ ರೀತಿಯಾಗಿ ಎರಡನೇದಾಗಿ ಬರ್ತಾರೆ ಹರ್ಷಿತ್ ರಾಣಾ. ಎಸ್ ಹರ್ಷಿತ್ ರಾಣಾ ಅವರು ಮೇನ್ ಬೌಲರ್ ಆಗಿ ನಮ್ಮ ಇಂಡಿಯಾದ ಯಂಗ್ಸ್ಟರ್ಸ್ಗಳು ಒಳ್ಳೆ ಮಿಂಚ್ತಿದ್ದಾರೆ ಬಿ ಜಿ ಟಿ ಎಲ್ ಅಂತಾನೆ ಹೇಳ್ಬೋದಾಗಿದೆ. ಹರ್ಷಿತ್ ರಾಣಾ ಅವರು ಕೂಡ ಕೆ ಕೆ ಆರ್ನ ಮೇನ್ ಬೌಲಿಂಗ್ ಥ್ರೆಟಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಇವಾಗ ಬಿ ಜಿ ಟಿಲಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಇವರು ಹರ್ಷಿತ್ ರಾಣಾ ಅವರು, ಒಂಥರ ವಿಕೆಟ್ಸ್ಗಳ ಮೇಲೆ ವಿಕೆಟ್ಸ್ಗಳನ್ನು ತೆಗಿತಿದ್ದಾರೆ. ಅದೇ ರೀತಿ ಒಳ್ಳೆ ಯಂಗ್ಸ್ಟರ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕೆ ಕೆ ಆರ್ನಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಅದೇ ರೀತಿಯಾಗಿ ಈ ಬಾರಿ ರಿಟರ್ನ್ ಆಗಿರೋದ್ರಿಂದ ಅದೇ ರೀತಿಯಾಗಿ ಮೂರನೇ ಪೇಸರ್ ಆಗಿ ನನ್ನ ಪ್ರಕಾರ ಆಂಡ್ರೆ ರಸಲ್ ಅವರು ಕಾರ್ಯನಿರ್ವಹಿಸ್ತಾರೆ ಅಂತ ಅನ್ಸ್ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆಂಡ್ರೆ ರಸಲ್ ಅವರು ಕೂಡ ಒಂಥರ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಇದ್ರೂ ಕೂಡ ಅವರ ಬೌಲಿಂಗಲ್ಲೂ ಫಾಸ್ಟ್ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಎಕಾನಮಿಕಲ್ ಆಗಿರ್ತಾರೆ. ಅದೇ ರೀತಿಯಾಗಿ ಒಳ್ಳೆ ಪರ್ಫಾರ್ಮೆನ್ಸ್ನ ಬೌಲಿಂಗಲ್ಲೂ ಮಾಡ್ತಾರೆ ಆಂಡ್ರೆ ರಸಲ್ ಅವರು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದು ಕೆ ಕೆ ಆರ್ನ ಬೌಲಿಂಗ್ ಲೈನಪ್ ನೊಟ್ರೇಜೋ, ಅದೇ ರೀತಿಯಾಗಿ ಹರ್ಷಿತ್ ರಾಣಾ, ಅದೇ ರೀತಿಯಾಗಿ ರಸಲ್ ಅವ್ರನ್ನ ಆ್ಯಡ್ ಮಾಡಿದ್ದೇನೆ ನಾ ಇಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಲಕ್ನೋ ಸೂಪರ್ ಜೈಂಟ್ಸ್ ಅಂದರೆ ಎಲ್ ಎಸ್ ಜಿ ಅನ್ನು ನೋಡ್ತಾ ಇದ್ರೆ ಮೊದಲನೇದಾಗಿ ಬರ್ತಾರೆ ಇಲ್ಲಿ ಮೇನಾಗಿ ತ್ರೀ ಪೇಸ್ ಅಟ್ಯಾಕ್ ಕೂಡ ನಮ್ಮ ಇಂಡಿಯಾದ ಪೇಸ್ ಅಟ್ಯಾಕ್ ಅಂತಾನೆ ಹೇಳ್ಬೋದಾಗಿದೆ. ಮೊದಲನೇದಾಗಿ ಲೀಡ್ ಮಾಡ್ತಾರೆ ಇಲ್ಲಿ ಎಸ್ ಆವಿಶ್ ಖಾನ್ ಅವರು. ಆವಿಶ್ ಖಾನ್ ಅವರು ಮೇನ್ ಬೌಲಿಂಗಲ್ಲಿ ಬರ್ತಾರೆ. ಎಕನಾಮಿಕಲ್ ಆಗಿದ್ದೇ ಇದ್ರೂ ಕೂಡ ಪವರ್ ಪ್ಲೇ, ಅದೇ ರೀತಿಯಾಗಿ ಮಿಡ್ಲ್ ಓವರ್ಸ್, ಅದೇ ರೀತಿಯಾಗಿ ಡೆತ್ ಓವರ್ಸ್, ಇದು ಮೂರಲ್ಲೂ ಪರ್ಫಾರ್ಮೆನ್ಸ್ ಮಾಡಿರೋರಾಗಿರೋದ್ರಿಂದ ಆವಿಶ್ ಖಾನ್ ಅವರು ಒಂಥರ ಮೇನ್ ಆಗಿ ಲಕ್ನೋ ಸೂಪರ್ ಜೈಂಟ್ಸ್ನ ನಿರ್ವಹಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಎರಡನೇ ಪ್ಲೇಯಿಂಗ್ ಪ್ಲೇಯರ್ ಆಗಿ ಬರ್ತಾರೆ ಇಲ್ಲಿ ಎಸ್ ಮಯಾಂಕ್ ಯಾದವ್ ಅವರು. ಎಸ್ ಇವ್ರನ್ನ ಎಲ್ ಎಸ್ ಜಿ ಬಾರಿ ರಿಟರ್ನ್ ಮಾಡಿದೆ. ಮೇನ್ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಮೇನ್ ಥ್ರೆಟ್ನ ಮೂವ್ ಮಾಡುವಂಥ ಬೌಲರ್ ಆಗಿರೋದ್ರಿಂದ ಮಯಾಂಕ್ ಯಾದವ್ ಅವರು ಸಿಕ್ಕಾಪಟ್ಟೆ ಫಾಸ್ಟಾಗಿ ಹಾಕುವಂಥ ಬೌಲರ್, ಅದೇ ರೀತಿ ವಿಕೆಟ್ ಟೇಕರ್. ಹೋದ ಬಾರಿ ಸ್ವಲ್ಪ middle of the I P L ಅಲ್ಲಿ ಇಂಜುರಿ ಆಗಿರುವ ಕಾರಣದಿಂದ ಸ್ವಲ್ಪ ಎಡವಟ್ಟಾಗಿತ್ತು ಲಕ್ನೋ ಅವ್ರಿಗೆ. ಆದರೆ ಈ ಬಾರಿ ಒಳ್ಳೆ ಕಂಬ್ಯಾಕ್ ಮಾಡಿರೋದ್ರಿಂದ ಹೊಸ ಯಂಗ್ಸ್ಟರ್ ಅವರು. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಬರ್ತಾರೆ ಮೋಶಿನ್ ಖಾನ್. ಎಸ್, ಮೋಶಿನ್ ಖಾನ್ ಅವರು ಕೂಡ ಒಳ್ಳೆ ಬೌಲರ್, ಲೆಫ್ಟ್ ಆರ್ಮರ್ ಬೌಲರ್ ಆಗಿರೋದ್ರಿಂದ ಮೋಶಿನ್ ಖಾನ್ ಅವರು ಒಳ್ಳೆ ಲಕ್ನೋ ಸೂಪರ್ ಜೈಂಟ್ಸ್ಗೆ ಮೇನ್ ಪೇಸ್ ಅಟ್ಯಾಕ್ ಮೂರು ಕೂಡ ಇಂಡಿಯಾದ ಪೇಸ್ ಅಟ್ಯಾಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಮಯಾಂಕ್ ಯಾದವ್, ಆವೇಶ್ ಖಾನ್, ಅದೇ ರೀತಿಯಾಗಿ ಮೋಶಿನ್ ಖಾನ್ ಅವರು. ಅದೇ ರೀತಿಯಾಗಿ ಆರನೇ ಟೀಮ್ ಆಗಿ well deserve team, best bowling attack ಈ ಬಾರಿಯ ಟಾಟಾ I P ಎಲ್ನಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದು ಇಂಜುರಿ ಆಗದೆ ಇದ್ರೆ ಗೈಸ್ ಲಿಟ್ರಲಿ ಯಾರಪ್ಪ ಅಂತ ಹೇಳಿದ್ರೆ ಮುಂಬೈ ಇಂಡಿಯನ್ಸ್. ಎಸ್, ಆರನೇ ಟೀಮ್ ಆಗಿರುವಂಥ ಟ್ರೆಂಟ್ ಬೋಲ್ಟ್ ಮೊದಲನೇದಾಗಿ ಬರ್ತಾರೆ. ಎಸ್ ಗೈಸ್, ಮೇನ್ ಬೌಲಿಂಗ್ ಲೈನಪ್ನೇ ಅಲ್ಲಾಡಿಸುವಂಥ ನ್ಯೂಜಿಲೆಂಡ್ನ ಬೌಲರ್, ಅದೇ ರೀತಿ ಸ್ವಿಂಗ್ ಇನ್ ಸ್ವಿಂಗ್ ಎಲ್ಲ ಇರುವಂಥ ಬೌಲರ್ ಟ್ರೆಂಟ್ ಬೋಲ್ಟ್ ಅವರು, ಲೆಫ್ಟ್ ಆರ್ಮ್ ಬೌಲರ್. ಅದೇ ರೀತಿಯಾಗಿ ಅವ್ರ ಜೊತೆಗೆ ಲೀಡಿಂಗ್ ಫ್ರಮ್ the front ಆಗಿ ಕಾರ್ಯನಿರ್ವಹಿಸುವಂಥ ಜಸ್ಪ್ರೀತ್ ಬೂಮ್ರಾ. ಎಸ್, ನಮ್ಮ ಇಂಡಿಯಾದ ಟಾಪ್ ಬೌಲರ್ ಆಗಿರುವಂಥ ಜಸ್ಪ್ರೀತ್ ಬೂಮ್ರಾ ಅವರು ಕೂಡ ಮುಂಬೈದಲ್ಲಿದ್ದಾರೆ. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಬೌಲರ್ ಆಗಿ ಸಾರಿ ದೀಪಕ್ ಚಹರ್ ಅವರು, ಇನ್ ಸ್ವಿಂಗ್ ಸ್ವಿಂಗ್ ಎಲ್ಲ ಇರುವಂಥ ಜಿಪ್ ದೀಪಕ್ ಚಹರ್ ಅವರು ಈ ಬಾರಿ ಮುಂಬೈಗೆ ಆ್ಯಡ್ ಆಗಿದೆ. ಇವ್ರದ್ದು ಪೇಸ್ ಅಟ್ಯಾಕ್ ಅಂತೂ ಚಿಂದಿ ಗೈಸ್ ಅಂತಾನೆ ಹೇಳ್ಬೋದಾಗಿದೆ. ಬೋಲ್ಟ್, ಟ್ರೆಂಟ್ ಬೋಲ್ಟ್, ಜಸ್ಪ್ರೀತ್ ಬೂಮ್ರಾ, ದೀಪಕ್ ಚಹರ್ ಅವರು ಸ್ವಿಂಗ್ ಏನಾದರೂ ಸಿಕ್ಕಿದ್ರೆ ಆ ಮುಂದಿರುವಂಥ ಟೀಮ್ ತತ್ವೇ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಬೌಲಿಂಗ್ ಲೈನಪ್ ಈ ಬಾರಿ ಮುಂಬೈ ಇಂಡಿಯನ್ಸ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ನೆಕ್ಸ್ಟ್ ಟೀಮ್ ಏಳನೇ ಟೀಮ್ ಆಗಿ ಬರುತ್ತೆ ಇಲ್ಲಿ ಪಂಜಾಬ್ ಕಿಂಗ್ಸ್. ಇಲ್ಲಿ ಎಸ್ ಇಲ್ಲಿ ಪಂಜಾಬ್ ಕಿಂಗ್ಸ್ ಕೂಡ ಸ್ವಲ್ಪ ಟಫ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರ ಬೌಲಿಂಗ್ ಅಟ್ಯಾಕ್ ಕೂಡ ಈ ಬಾರಿ ಪಂಜಾಬ್ ಸ್ಕ್ವಾಡ್ ಕೂಡ ಅಷ್ಟು ಚಂದ ಇದೆ. ಅದೇ ರೀತಿ ಬೌಲಿಂಗ್ ಅಟ್ಯಾಕಲ್ಲಿ ಮೊದಲನೇದಾಗಿ ಬರ್ತಾರೆ ಇಲ್ಲಿ ಲೀಡಿಂಗ್ ಫ್ರಮ್ the front ಆಗಿ ಅರ್ಷದೀಪ್ ಸಿಂಗ್. ಎಸ್, ಅರ್ಷದೀಪ್ ಸಿಂಗ್ ಅವರು ಕೂಡ ಒಳ್ಳೆ ಟಿ ಟ್ವೆಂಟಿ ಬೌಲರ್, ಅದೇ ರೀತಿ ಎಕಾನಮಿಕಲ್ ಬೌಲರ್, ಅದೇ ರೀತಿ ವಿಕೆಟ್ ಟೇಕರ್, ಮೇನ್ ಆಗಿ ವಿಕೆಟ್ ಟೇಕರ್ ನನ್ನ ಪ್ರಕಾರ. ಅದೇ ರೀತಿಯಾಗಿ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತಲೇ ಕರೆಸ್ಕೊಳ್ಳುವಂಥ ಅರ್ಷದೀಪ್ ಸಿಂಗ್ ಅವರು ಲೀಡ್ ಮಾಡ್ತಾರೆ ಪಂಜಾಬ್ನ. ಎರಡನೇ ಪ್ಲೇಯರ್ ಆಗಿ ಸಪೋರ್ಟಿಂಗ್ ಬೌಲರ್ ಆಗಿ ಇಲ್ಲಿ ಮಾರ್ಕೋ ಯಾನ್ಸನ್, ಅದೇ ರೀತಿಯಾಗಿ ಫರ್ಗೂಸನ್ ಅವರು ನ್ಯೂಜಿಲೆಂಡ್ನ. ಇವರಿಬ್ಬರು ನನ್ನ ಪ್ರಕಾರ ಡೆತ್ ಓವರಲ್ಲಿ ಫರ್ಗೂಸನ್ ಅವರು, ಅದೇ ರೀತಿಯಾಗಿ ಪವರ್ ಪ್ಲೇಯಲ್ಲಿ ಅರ್ಷದೀಪ್ ಸಿಂಗ್, ಅದೇ ರೀತಿ ಮಾರ್ಕೋ ಯಾನ್ಸನ್ ಅವರ ನಡುವೆ ನಡೆಯುತ್ತೆ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಬೆಸ್ಟ್ ಬೌಲಿಂಗ್ ಹೌದು, ಲೆಫ್ಟ್ ಆರ್ಮರಲ್ಲಿ ಇದ್ದಾರೆ, ಆದರೂ ಕೂಡ ಇಲ್ಲಿ ಅರ್ಷದೀಪ್ ಸಿಂಗ್ ಅದೇ ರೀತಿಯಾಗಿ ಇವರೇ ಲೀಡ್ ಮಾಡಬೇಕಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ. ಅದೇ ರೀತಿಯಾಗಿ ಎಂಟನೇ ಟೀಮ್ ಆಗಿ ಇಲ್ಲಿ ಬರುತ್ತೆ ಎಸ್ ರಾಜಸ್ಥಾನ್ ರಾಯಲ್ಸ್. ರಾಜಸ್ಥಾನ್ ರಾಯಲ್ಸ್ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಹೌದು, ಒಂದು ಪ್ಲೇಯರ್ ಎಕ್ಸ್ಪೀರಿಯನ್ಸ್ ಇದೆ, ಆದರೂ ಕೂಡ ಇವ್ರದ್ದು ಅಷ್ಟೊಂದು ಪೇಸ್ ಅಟ್ಯಾಕ್ ಸ್ಟ್ರಾಂಗ್ ಆಗಿಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. Yes, leading from the front ಆಗಿ ಇಲ್ಲಿ ಸ್ಯಾಂಡಿ ಅವರು, ಸ್ಯಾಂಡಿ ಅಂದರೆ ಸಂದೀಪ್ ಶರ್ಮಾ ಅವರು ಮಾಡ್ತಾರೆ ಲೀಡಿಂಗ್ ಫ್ರಮ್ the front ಆಗಿ ಬೌಲಿಂಗ್ ಲೈನಪ್ಪಲ್ಲಿ ರಾಜಸ್ಥಾನ್ದು. ಅದೇ ರೀತಿಯಾಗಿ ಸ್ಯಾಂಡಿ ಅವ್ರ ಜೊತೆಗೆ ಓವರ್ಸೀಸ್ ಆಗಿ ಇಲ್ಲಿ ಇರ್ತಾರೆ ಜೋಫ್ರಾ ಆರ್ಚರ್ ಅವರು. ಎಸ್, ಜೋಫ್ರಾ ಆರ್ಚರ್ ಅವರು ಕೂಡ ಮೇನ್ ಫಾಸ್ಟ್ ಬೌಲಿಂಗ್ ಲೈನಪ್ಪಲ್ಲಿ ಇಂಜುರಿ ಆಗದೇ ಇದ್ರೆ ಗೈಸ್ ಲಿಟ್ರಲಿ ಇವರಿಗೆ ಹೆಚ್ಚು ಇಂಜುರಿ ಆಗಿರೋದು ಹೆಚ್ಚು. ಅದೇ ರೀತಿಯಾಗಿ ಜೋಫ್ರಾ ಆರ್ಚರ್ ಅವರು ನನ್ನ ಪ್ರಕಾರ ಲೀಡಿಂಗ್ ಫ್ರಮ್ the front ಆಗಿ ಎದ್ದೇ ಇದ್ರು ಕೂಡ ಸ್ಲಗರ್ಸ್ ವಿಕೆಟ್ ಟೇಕರ್ ಆಗಿರೋದ್ರಿಂದ, ಅದೇ ರೀತಿ ಸಪೋರ್ಟಿಂಗ್ ಆಗಿ ಇವರಿಗೆ ತುಷಾರ್ ದೇಶ್ ಪಾಂಡೆ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ರಾಜಸ್ಥಾನದ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಇಲ್ಲದೆ ಇದ್ರು ಕೂಡ ಇದೆ ಅಂತ ಪ್ರಾಬಬ್ಲಿ ಅನ್ನಿಸ್ತಾ ಇದೆ ರಾಜಸ್ಥಾನ್ ರಾಯಲ್ಸ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಒಂಬತ್ತನೇ ಟೀಮ್ ಆಗಿ ನಮ್ಮ royal Challengers Bengaluru. Yes guys, Mumbai ಇಂಡಿಯನ್ಸ್ನ ಬಿಟ್ಟರೆ ಇಲ್ಲಿ ನಮ್ಮ R C B strongest bowling lineup ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದರೆ ನೋಡ್ತಾ ಇರ್ಬೋದು, ಮೊದಲೇದಾಗಿ ಬರ್ತಾರೆ ಎಸ್ ನಮ್ಮ ಭುವನೇಶ್ವರ್ ಕುಮಾರ್ ಭುವಿ. ನಮ್ಮ ಭುವಿ ಅವರು ಎಷ್ಟು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್ ಒಂದು ಕಡೆ ಆಯಿತು. ಅದೇ ರೀತಿಯಾಗಿ ಎಕಾನಮಿಕಲ್ ಬೌಲರ್, ಅದೇ ರೀತಿಯಾಗಿ ಡೆತ್ ಓವರ್ ಸ್ಪೆಷಲಿಸ್ಟ್, ಪವರ್ ಪ್ಲೇಯಲ್ಲಿ ಸ್ವಿಂಗ್ ಇನ್ ಸ್ವಿಂಗ್ ಬೌಲರ್ ಎಲ್ಲ ಆಗಿರೋದ್ರಿಂದ, ಅದೇ ರೀತಿಯಾಗಿ ಸಪೋರ್ಟಿಂಗ್ ಆಗಿ ಇವರಿಗೆ ಜಾಶ್ ಹ್ಯಾಸಲ್ ವುಡ್ ಅವರು. ಎಸ್, ಇವರಂತೆ ಎಕಾನಮಿಕಲ್ ಬೌಲರ್ ನಮ್ಮ ಇಂಟರ್ನ್ಯಾಷನಲ್ ಫಾರ್ಮೆಟಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಆ ರೀತಿ ಎಕಾನಮಿಕಲ್ ಬೌಲರ್, ವಿಕೆಟ್ ಟೇಕರ್. ಅದೇ ರೀತಿಯಾಗಿ ನೆಕ್ಸ್ಟ್ ಇವ್ರಿಗೆ ಸಪೋರ್ಟಿಂಗ್ ಆಗಿ ಯಶ್ ದಯಾಲ್ ಅವರು. ಎಸ್, ಲೆಫ್ಟ್ ಆರ್ಮ್ ಬೌಲರ್ ಎಲ್ಲ ಹೋದ ಬಾರಿಯ performance well deserving performance Yash Dayal ಅವರಿಂದ ಮೂಡಿ ಬಂದಿತ್ತು. ಅದಕ್ಕಾಗಿ ಇಲ್ಲಿ ಯಶ್ ದಯಾಲ್ ಅವರು ಕೂಡ ಇದ್ದಾರೆ. ಇವ್ರು ಮೂರು ಜನರ ಪೇಸ್ ಅಟ್ಯಾಕ್ ನಮ್ಮ ಮುಂಬೈ ಇಂಡಿಯನ್ಸ್ ಬಿಟ್ಟರೆ ಇವ್ರದೇ ಮೇನ್ ಪೇಸ್ ಅಟ್ಯಾಕ್ ಅಂತಾನೆ ಅನಿಸ್ತದೆ ನಮ್ಮ R C B Royal Challengers Bengaluru ಅವ್ರದ್ದು. ಅದೇ ರೀತಿ ಕೊನೆಯ ಟೀಮ್ ಹತ್ತನೇ ಟೀಮ್ ಆಗಿ ಇಲ್ಲಿ ಬರುತ್ತೆ S S R H Sunrisers Hyderabad. ಇವ್ರದ್ದು ಕೂಡ ಟಾಪ್ ತ್ರೀ ಟೀಮ್ಸಲ್ಲಿ ಕೊಡೋಣ. ಅದೇ ರೀತಿಯಾಗಿ ಯಾರಪ್ಪ ಅಂತ ಹೇಳಿದ್ರೆ ಲೀಡ್ ಫ್ರಮ್ the front ಆಗಿ ಮೊಹಮ್ಮದ್ ಶಮಿ. ಎಸ್, ಮೊಹಮ್ಮದ್ ಶಮಿ ಅವರು ಕೂಡ ಒಳ್ಳೆ ಬೌಲರ್, ವಿಕೆಟ್ ಟೇಕರ್. ಯಾವ ರೀತಿ ನಮ್ಮ ಇಂಡಿಯಾಗೆ ಸಂಕಷ್ಟದಲ್ಲಿ ವಿಕೆಟ್ ತೆಗೆದುಕೊಂಡವರು, ಅದೇ ರೀತಿಯಾಗಿ ಮೊಹಮ್ಮದ್ ಶಮಿ ಅವರು ಕೂಡ ಒಳ್ಳೆ ಇಂಜುರಿಯಿಂದ ಕಮ್ಬ್ಯಾಕ್ ಮಾಡ್ತಿದ್ದಾರೆ. ಎಸ್ ಆರ್ ಎಚ್ ಕೂಡ ಇವ್ರನ್ನ ಬೈ ಮಾಡಿದ್ದೆ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಲೀಡಿಂಗ್ ಫ್ರಮ್ the front ಆಗಿ ಬೌಲಿಂಗಲ್ಲಿ ಎಸ್ ಆರ್ ಎಚ್ ಪರವಾಗಿ. ಅದೇ ರೀತಿಯಾಗಿ ಸಪೋರ್ಟಿಂಗ್ ಆಗಿ ಇವರಿಗೆ ಹರ್ಷಲ್ ಪಟೇಲ್ ಅವರು ಇದ್ದಾರೆ, death over special specialist, power play ಆದಮೇಲೆ ವಿಕೆಟ್ ತೆಗೆದುಕೊಡುವಂಥ ತಮ್ಮ ಸ್ಲೋ ರನ್ನಿಂದ ಅದೇ ರೀತಿಯಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿರುವಂಥ ಹರ್ಷಲ್ ಪಟೇಲ್ ಅವರು. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಬರ್ತಾರೆ ಇಲ್ಲಿ Pat Cummins. Yes, experience captain ಆಗಿ ಎಸ್ ಆರ್ ಎಚ್ನ ಲೀಡ್ ಮಾಡಿರುವಂಥ ಪ್ಲೇಯರ್. ಅದೇ ರೀತಿಯಾಗಿ ಆಸ್ಟ್ರೇಲಿಯಾದ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಸ್ಟ್ರಾಂಗ್ ಇದೆ. ಅದೇ ರೀತಿಯಾಗಿ ಪ್ಯಾಟ್ ಕಮಿನ್ಸ್ ಅವರು ಕೂಡ ಎಸ್ ಆರ್ ಎಚ್ ಹೋದ ಬಾರಿ ಫೈನಲಿಸ್ಟ್ನ ತೆಗೆದುಕೊಂಡು ಹೋಗಿರುವಂಥ ಪ್ಯಾಟ್ ಕಮಿನ್ಸ್ ಅವರು ಒಳ್ಳೆ ಬೌಲಿಂಗ್ ಲೈನಪ್ ಇದೆ ಎಸ್ ಆರ್ ಎಚ್ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೊದಲನೇದಾಗಿ ನಾನು ಕೊಡ್ತೇನೆ ಇಲ್ಲಿ ಮುಂಬೈಗೆ, ಎರಡನೇದಾಗಿ ಆರ್ ಸಿ ಬಿಗೆ, ಮೂರನೇದಾಗಿ ಇಲ್ಲಿ ಎಸ್ ಆರ್ ಎಚ್, ಅದೇ ರೀತಿಯಾಗಿ ನಾಲ್ಕನೇದಾಗಿ ನಾನು ಕೊಡ್ತೇನೆ ಇಲ್ಲಿ ನನ್ನ ತಕ್ಕ ಮಟ್ಟಿಗೆ ಅನಿಸ್ತಾ ಇರುವಂಥ ಡೆಲ್ಲಿ, ಅದೇ ರೀತಿಯಾಗಿ ಐದನೇದಾಗಿ ಇಲ್ಲಿ ಜಿ ಟಿ, ಆರನೇದಾಗಿ ಸಿ ಎಸ್ ಕೆ ಅನ್ನು ನಾನು ಕೊನೆಗೆ ಕೊಡ್ತೇನೆ ಒಂದು ಎಂಟರಿಂದ ಒಂಬತ್ತನೇ ಸ್ಥಾನಕ್ಕೆ. ಲಕ್ನೋದು ಒಳ್ಳೆ ಇದೆ ಏಳನೇ ಸ್ಥಾನಕ್ಕೆ. ಅದೇ ರೀತಿಯಾಗಿ ಎಂಟನೇದಾಗಿ ಇಲ್ಲಿ ನಾನು ಕೆ ಕೆ ಆರ್ನ ಕೊಡ್ಬೋದು. ಅದೇ ರೀತಿಯಾಗಿ ಒಂಬತ್ತನೇದಾಗಿ ಇಲ್ಲಿ ಪಂಜಾಬ್, ಅದೇ ರೀತಿಯಾಗಿ ಹತ್ತನೇದಾಗಿ ಆರ್ ಆರ್ ಅಂತಲೇ ಹೇಳ್ಬೋದಾಗಿದೆ. ಕೊನೆಯದಾಗಿ ನಾವು ಒಂದು ಏಳನೇ ಸ್ಥಾನಕ್ಕೆ ಸಿ ಎಸ್ ಕೆನ ಇಡ್ತೇನೆ, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ. ಟಾಪ್ ತ್ರೀ ಬೌಲಿಂಗ್ ಏನಪ್ಪ ಏನಪ್ಪ ಅಂತ ಹೇಳಿದ್ರೆ ಮೊದಲನೇದಾಗಿ ಮುಂಬೈ, ಎರಡನೇದಾಗಿ ಆರ್ ಸಿ ಬಿ, ಮೂರನೇದಾಗಿ ಎಸ್ ಶ್ಯೂರ್ ಆಗಿ S R H. Best bowling lineup ಇದೆ ಅಂತಲೇ ಹೇಳ್ಬೋದು. ನಿಮಗೆ ಏನು ಅನ್ಸುತ್ತೆ ಇದಿಷ್ಟು ಬೌಲಿಂಗ್ ಲೈನಪ್ಪಲ್ಲಿ ಯಾವುದು ವೆಲ್ ಡಿಸರ್ವಿಂಗ್ ಬೌಲಿಂಗ್ ಲೈನಪ್ ಅಂತ? ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಮತ್ತು ಇನ್ನಷ್ಟು ಹೆಚ್ಚಿನ ವೀಡಿಯೋಸ್ ಮೂಲಕ I P ಎಲ್ನಿಂದ ನಿಮಗೆ ಮುಂದೆ ತಿಳಿಸ್ತೇನೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.